ನಾನು Hosur advocates bar association president ಆಗಿ ಹೋದ ವರ್ಷ ಎಲೆಕ್ಟ್ ಆಗಿ ಈಗ ಈ ಅಸೋಸಿಯೇಷನ್ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀನಿ. ಇವತ್ತು ಮಧ್ಯಾಹ್ನ ಸುಮಾರು ಹನ್ನೆರಡುವರೆ ಒಂದು ಗಂಟೆ ಸಮಯದಲ್ಲಿ ನಮ್ಮ ಬಾರ್ ಅಸೋಸಿಯೇಷನ್ ಮೆಂಬರ್ ಆನ ಮೆಂಬರ್ ಆಗಿದ್ದಂಥ ಕಣ್ಣನ್ ಎಂಬವರು ಎಂಬ ಎಂಬವರನ್ನು ஒரு ಒಂದು ಗುಮಾಸ್ತ, ಅಡ್ವೊಕೇಟ್ ಗುಮಾಸ್ತ ಆನಂದ್ ಕುಮಾರ್ ಎಂಬ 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 ಒಬ್ಬ ಗುಮಾಸ್ತ ಒಂದು ಅವರೊಡೆಯ ಅವರ ಅವರೊಡೆಯ ವೈಯಕ್ತಿಕ ಕಾರಣಕ್ಕಾಗಿ ಅವರನ್ನು ನಮ್ಮ ನ್ಯಾಯಾಲಯದ ಮುಂಭಾಗದಲ್ಲಿಯೇ ಹಲ್ಲೆ ಮಾಡಿ, ಪ್ರಾಣಾಂತಿಕವಾಗಿ ಹಲ್ಲೆ ಮಾಡಿ ಅವರು ಬಂದು ಈಗ ಆಸ್ಪತ್ರೆಯಲ್ಲಿ ತೀವ್ರ ಚಿಕಿತ್ಸೆಯಲ್ಲಿ ಇದ್ದಾರೆ. ಅವರು ಅವರಿಗೆ ನಮ್ಮ ಅಸೋಸಿಯೇಷನ್ ಮೂಲಕವಾಗಿ ಅವರ ಕುಟುಂಬಕ್ಕೆ ನಮ್ಮ ಸಂತಾಪಗಳನ್ನು ನಾವು ತಿಳಿಸ್ತಾ ಇದ್ದೀವಿ. ಅದೇ ವಿಧ ಅದೇ ವಿಧದಲ್ಲಿ ನಮಗೆ ಅಡ್ವೊಕೇಟ್ ಪ್ರೊಟೆಕ್ಷನ್ ಆ್ಯಕ್ಟು ಬೇಗ ನಮ್ಮ ಸೆಂಟ್ರಲ್ ಗೌರ್ಮೆಂಟು ಮತ್ತು ಸ್ಟೇಟ್ ಗೌರ್ಮೆಂಟು ಸೇರಿ ಅಡ್ವೊಕೇಟ್ಸ್ ಪ್ರೊಟೆಕ್ಷನ್ ಆ್ಯಕ್ಟ್ನ ತಂದು ಕೊಡಬೇಕು, ನಮಗೆ ರಕ್ಷಣೆ ಕೊಡಬೇಕು ಅಂತ ನಾವು ಈ ಮೂಲಕವಾಗಿ ನಮ್ಮ ಬಾರ್ ಅಸೋಸಿಯೇಷನ್ ಮೂಲಕವಾಗಿ ಕೇಳ್ಕೊಳ್ತಾ ಇದ್ದೀವಿ.
ಪ್ರಕಾಶ್ ಪಟಾಪಟ್ ಅಂತೇಳಿ ಆನೇಕಲ್ ವಕೀಲರ ಸಂಘದ ಮಾಜಿ ಅಧ್ಯಕ್ಷನಾಗಿದ್ದೇನೆ. ಇವತ್ತು ನಮ್ಮ ತಾಲೂಕಿನ ರಾಜ್ಯದ ಗಡಿ ಜಿಲ್ಲೆ ಹೊಸೂರಿನಲ್ಲಿ ಇವತ್ತು ಒಬ್ಬ ವಕೀಲರ ಮೇಲೆ, ಯುವ ವಕೀಲರ ಮೇಲೆ ಮಾರಣಾಂತಿಕವಾದಂಥ ಹಲ್ಲೆ ಆಗಿದೆ. ಆ ಹಲ್ಲೆಯನ್ನು ಆನೇಕಲ್ ವಕೀಲರ ಸಂಘ ಅತ್ಯಂತ ತೀವ್ರವಾಗಿ ಖಂಡಿಸುತ್ತದೆ. ಇವತ್ತು ನಾನು ವಕೀಲರ ಸಂಘದ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೇನೆ. ದಯವಿಟ್ಟು ಕೇಂದ್ರ ಸರ್ಕಾರ ವಕೀಲರ ಸಂರಕ್ಷಣಾ ಕಾಯ್ದೆಯನ್ನು ತೀವ್ರತರವಾಗಿ ಜಾರಿಗೆ ತರಬೇಕು. ಇವತ್ತು ಇಡೀ ದೇಶದಲ್ಲಿ ಅನೇಕ ರಾಜ್ಯಗಳಲ್ಲಿ ವಕೀಲರ ಮೇಲೆ ಹಲ್ಲೆ, ಮಾರಣಾಂತಿಕ ಹಲ್ಲೆಗಳು ಮತ್ತು ಅನೇಕ ತೀವ್ರತರವಾದಂಥ ಹಲ್ಲೆಗಳು ನಡೀತಾನೆ ಇದ್ದಾವೆ. ಕಾರಣಗಳು ಏನೇ ಇರ್ಬೋದು, ಆದರೆ ಕಾರಣಗಳನ್ನು ಕುಳಿತು ಮಾತನಾಡುವಂಥ ಸೌಜನ್ಯತೆಗಳಿರಬೇಕು. ಇದನ್ನು ಹೀಗೆ ಮುಂದುವರಿಸಿದ್ರೆ ದೇಶದಲ್ಲಿ ಮತ್ತು ಸಮಾಜದಲ್ಲಿ ಅತ್ಯಂತ ಘಾತಕ ಶಕ್ತಿಗಳು ಉದ್ಭವ ಆಗ್ತಾ ಇದ್ದಾವೆ ಮತ್ತು ನಾಗರಿಕರನ್ನು ರಕ್ಷಣೆ ಮಾಡ್ತಾ ಇರ್ತಕ್ಕಂಥ ವಕೀಲರಿಗೆ ರಕ್ಷಣೆ ಇಲ್ಲದೆ ಇರೋದು ಅತ್ಯಂತ ನೋವಿನ ವಿಚಾರ. ಈ ವಿಚಾರದಲ್ಲಿ ಹೊಸೂರು ಬಾರ್ ಅಸೋಸಿಯೇಷನ್ ತೆಗೆದುಕೊಳ್ಳುವಂತಹ ಯಾವುದೇ ಥರವಾದಂಥ ತೀರ್ಮಾನಕ್ಕೆ ಆನೇಕಲ್ ವಕೀಲರ ಸಂಘ ಸ್ಪಂದಿಸುತ್ತೆ. ಸಾಧ್ಯವಾದರೆ ಕರ್ನಾಟಕದ ಎಲ್ಲ ವಕೀಲರ ಸಂಘಗಳನ್ನು ಮತ್ತು ವಕೀಲರ ಪರಿಷತ್ತನ್ನು ಕೂಡ ನಾವು ರಿಕ್ವೆಸ್ಟ್ ಮಾಡಿ ಸಾ ಕಲಾಪಗಳಿಂದ ದೂರ ಉಳಿಯೋದಕ್ಕೆ ನಾವು ಕ್ರಮವನ್ನು ತಗೊಳ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಇಂತಹ ವಕೀಲರುಗಳಿಗೆ, ಇಂತಹ ಹಲ್ಲೆಕೋರರಿಗೆ ಯಾವ ವಕೀಲರು ಕೂಡ ವಕಾಲತ್ತುಗಳನ್ನು ವಹಿಸಬಾರದು ಅಂತೇಳ್ಬಿಟ್ಟು ನಾವು ಮನವಿಯನ್ನು ಮಾಡ್ತೇವೆ.
ಹೆಸರು ಸರ್?
ಪ್ರಕಾಶ್ ಪಟಾಪಟ್, ಅಡ್ವೊಕೇಟ್ ಅಸೋಸಿಯೇಷನ್.